ಬಿಹಾರದಲ್ಲಿನದು ಸೈಲೆಂಟ್ ಎಲೆಕ್ಷನ್ ಅಂದಂಥ ಮಡಿಲ ಮಾಧ್ಯಮಗಳು ಮತ್ತೆ ಸ್ಟುಡಿಯೋ ಪಂಡಿತರಿಗೆ ಜನರ ನಾಡಿ ಮಿಡಿತಾನೆ ಅರ್ಥ ಆಗಿಲ್ವಾ? ಬಿಹಾರ ಶಾಂತವಾಗಿರುವಾಗ ಮತಗಟ್ಟೆಗಳು ದಾಖಲೆಯ ಮತದಾನದ ಅಚ್ಚರಿಯನ್ನ ಹೊರಹೊಮ್ಮಿಸಿರೋದ್ರ ಅರ್ಥ ಏನು? ಮತದಾರರು ತಮ್ಮ ನಿಜವಾದ ತಾಕತ್ತನ್ನ ತೋರಿಸೋ ಮೂಲಕ ಸುಳ್ಳು ನಿರೂಪಣೆಯನ್ನ ತಿರಸ್ಕರಿಸಿದಾರ? ಯಾವುದೇ ಪತ್ರಕರ್ತ ವರದಿ ಮಾಡೋದಿಕ್ಕೂ ಧೈರ್ಯವನ್ನ ತೋರಿಸಿದಂಥ ಗುಪ್ತ ರಾಜಕೀಯ ಅಲೆಗೆ ಬಿಹಾರ ಸಾಕ್ಷಿಯಾಗಿದೆಯಾ? ಈ ಬೃಹತ್ ಪ್ರಮಾಣದ ಮತದಾನ ಮತಗಟ್ಟೆ ಸಮೀಕ್ಷೆಯನ್ನೇ ಮರಳಿ ಬರೆದು ಈಗ ಹೇಳಲಾಗಿರೋದನ್ನ ಹೊಡೆದು ಹಾಕ್ಲಿದೆಯಾ? ಬಿಹಾರವನ್ನ ನಿಜವಾಗಿಯೂ ಅರ್ಥ ಮಾಡ್ಕೊಳ್ಳುವವರು ಮತ ಚಲಾಯಿಸುವಂಥ ಜನರ ಅಥವಾ ಟ್ವೀಟ್ ಮಾಡುವಂಥ ವಿಶ್ಲೇಷಕರ? ಬಿಹಾರದಲ್ಲಿ ವಿಧಾನಸಭೆ ಚುನಾವಣೆಗೆ ಮತದಾನ ಮುಗಿದು ಫಲಿತಾಂಶಕ್ಕೆ ಇನ್ನೇನು ದಿನಗಣನೆ ಶುರುವಾಗಿರುವಾಗ ಎದ್ದಿರುವಂಥ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನು VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಬಿಹಾರದಲ್ಲಿ ಎರಡನೇ ಹಂತದಲ್ಲಿ ಭಾರೀ ಮತದಾನ ಆಗಿದೆ. ಈಗ ಪ್ರಶ್ನೆ ಇರೋದೇನು ಅಂತ ಅಂದ್ರೆ, ಈ ಬಿರುಗಾಳಿಗೆ ಯಾರು ಧೂಳಿಪಟ ಆಗಲಿದ್ದಾರೆ ಅನ್ನೋದು. ತೇಜಸ್ವಿ ಯಾದವ್ ತಮ್ಮ ಸರ್ಕಾರ ಬರಲಿದೆ ಅಂತ ಹೇಳ್ಕೊಳ್ತಾ ಇದ್ದಾರೆ. ಜೆ ಡಿ ಯು ಕೂಡ ತಮ್ಮ ಸರ್ಕಾರ ರಚನೆ ಆಗಲಿದೆ ಅಂತ ಹೇಳ್ಕೊಂಡಿದೆ. ಬಿಹಾರದಲ್ಲಿ ಮೊದಲ ಹಂತದಲ್ಲಿ ದಾಖಲೆ ಅಂದ್ರೆ ಅರವತ್ತೈದು ಪಾಯಿಂಟ್ ಸೊನ್ನೆ ಎಂಟು ಪರ್ಸೆಂಟ್ ಅಷ್ಟು ಮತದಾನ ಆಗಿತ್ತು. ಆದ್ರೆ ಎರಡನೇ ಹಂತದಲ್ಲಿ ಅದನ್ನೂ ಮೀರಿ ತಾತ್ಕಾಲಿಕ ಅಂದಾಜಿನಂತೆ ಅರವತ್ತೆಂಟು ಪಾಯಿಂಟ್ ಏಳು ಒಂಬತ್ತರಷ್ಟು ಮತದಾನ ಆಗಿದೆ. ಎರಡನೇ ಹಂತದಲ್ಲಿ ಮೂರು ಪಾಯಿಂಟ್ ಏಳು ಕೋಟಿ ಜನರು ಮತವನ್ನ ಚಲಾಯಿಸಬೇಕಾಗಿತ್ತು. ಈ ಪೈಕಿ ಎರಡು ಪಾಯಿಂಟ್ ಮೂರು ಕೋಟಿ ಜನರು ಸಂಜೆ ಐದರೊಳಗೇನೆ ಮತ ಚಲಾಯಿಸಿದ್ದಾರೆ. ಇದು ಗಮನಾರ್ಹ ಸಂಖ್ಯೆ. ಬಿಹಾರದಲ್ಲಿ ಇಂತಹ ಬಿರುಗಾಳಿಯಂತಹ ಮತದಾನ ಅಪರೂಪ ಇದು. ಎರಡನೇ ಹಂತದಲ್ಲಿ ಇಷ್ಟೊಂದು ಹೆಚ್ಚಿನ ಮತದಾನ ಯಾಕಿತ್ತು ಮತ್ತೆ ಯಾರಿಗಾಗಿ ಇತ್ತು ಅನ್ನೋದು ಮಾತ್ರ ಕುತೂಹಲಕಾರಿ. ಇದು ಆಡಳಿತ ವಿರೋಧಿ ಅಲೆನಾ ಅಥವಾ ನಿತೀಶ್ ಕುಮಾರ್ ಸರ್ಕಾರದ ಪರವಾಗಿ ಮತ ಚಲಾಯಿಸೋದಕ್ಕೆ ಜನರು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದ್ರ ಅನ್ನೋದು ಈಗಿನ ಕುತೂಹಲ ಆಗಿದೆ. ಆದ್ರೆ ಆಡಳಿತದ ಪರವಾದಂತಹ ಭಾವನೆಯ ಬಿರುಗಾಳಿ ಅಪರೂಪಕ್ಕೆ ಮಾತ್ರನೇ ಕಂಡು ಬಂದಿದೆ. ಅನೇಕರು ಈ ದೊಡ್ಡ ಪ್ರಮಾಣದ ಮತದಾನ ಮಹಾಮೈತ್ರಿಕೂಟದ ಪರವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಿತೀಶ್ ಪರವಾಗಿದೆ ಅಂತ ಹೇಳೋರು ಕೂಡ ಇದ್ದಾರೆ. ಮತಗಟ್ಟೆ ಸಮೀಕ್ಷೆಗಳು ಹೆಚ್ಚಿನವು ಎನ್ ಡಿ ಎ ಪರವಾದಂತಹ ಒಂದು ಭವಿಷ್ಯವನ್ನ ನುಡಿದಿವೆ. ಅಂದ್ರೆ ಉದಾಹರಣೆಗೆ I A N S Matrize N D ಎಗೆ ನೂರ ನಲವತ್ತೇಳರಿಂದ ನೂರ ಅರವತ್ತೇಳು ಸ್ಥಾನಗಳು ಮತ್ತೆ ಮಹಾಘಟಬಂಧನ್ಗೆ ಎಪ್ಪತ್ತರಿಂದ ತೊಂಬತ್ತು ಸ್ಥಾನಗಳನ್ನ ನೀಡಿದೆ. ಪಿ ಮಾರ್ಕ್ ಸಮೀಕ್ಷೆಯು ಎನ್ ಡಿ ಎಗೆ ನೂರ ನಲವತ್ತೆರಡರಿಂದ ನೂರ ಅರವತ್ತೆರಡು ಮತ್ತೆ ಮಹಾಘಟಬಂಧನ್ಗೆ ಎಂಬತ್ತರಿಂದ ತೊಂಬತ್ತೆಂಟು ಸ್ಥಾನಗಳನ್ನು ಅಂದಾಜು ಮಾಡಿವೆ. ಆದರೆ ಈ ಬೃಹತ್ ಮತದಾನದ ಎದುರು ಈ ಸಮೀಕ್ಷೆಗಳನ್ನು ತೀರಾ ಗಂಭೀರವಾಗಿ ತೆಗೆದುಕೊಳ್ಳೋದಕ್ಕೇನು ಆಗೋದಿಲ್ಲ. ಇನ್ನು ಎರಡನೇ ಹಂತದ ಮತದಾನದ ವೇಳೆ ಸರತಿ ಸಾಲಿನಲ್ಲಿ ನಿಂತಿದ್ದಂಥ ಮಹಿಳೆಯರ ಚಿತ್ರಗಳನ್ನ ಟ್ವೀಟ್ ಮಾಡ್ತಾ ಇದ್ದವರು ನಿತೀಶ್ ಪರವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇನ್ನೊಂದ್ ಕಡೆಗೆ ಪುರುಷರು ಮತದಾನಕ್ಕೆ ನಿಂತಿದ್ದಂಥ ಚಿತ್ರಗಳನ್ನ ಟ್ವೀಟ್ ಮಾಡ್ತಾ ಇದ್ದವರು ತೇಜಸ್ವಿ ಪರವಾಗಿದೆ ಅಂತ ಹೇಳ್ತಾ ಇದ್ರು. ಆದ್ರೆ ಈ ಎಲ್ಲಾ ಊಹಾಪೋಹಗಳನ್ನು ಮೀರಿ ಈ ಮತದಾನದ ಪ್ರಮಾಣವನ್ನ ಹೇಗೆ ಅರ್ಥೈಸ್ಕೊಳ್ಬೇಕು ನಾವೆಲ್ಲ?
ಮಹಿಳೆಯರ ಖಾತೆಗಳಿಗೆ ಹಣ ಹಾಕಲಾಗಿರೋದ್ರಿಂದ ಮಹಿಳೆಯರು ನಿತೀಶ್ ಕುಮಾರ್ ಅವರಿಗೇನೆ ಮತ ಚಲಾಯಿಸ್ತಾ ಇದ್ದಾರೆ ಅಂತ ಭಾವಿಸಲಾಗಿದೆ. ಈ ಊಹೆ ಉದ್ದೇಶಪೂರ್ವಕವಾಗಿದೆಯಾ ಅಥವಾ ಬಹಳ ಸರಳವಾಗಿ ಹಾಗೇನೆ ಆಗಿದೆಯಾ? ಉತ್ತರ ನಮಗೆ ನವೆಂಬರ್ ಹದಿನಾಲ್ಕರಂದು ಸಿಗಲಿದೆ. ಇನ್ನು ಎರಡನೇ ಹಂತದಲ್ಲಿ ಮಧ್ಯಾಹ್ನ ಮೂರು ಗಂಟೆ ಹೊತ್ತಿಗೆನೆ ಕಿಶನ್ಗಂಜ್ನಿಂದ ಶಿವಹಾರ್ವರೆಗೆ ಮತದಾನದ ಪ್ರಮಾಣ ಅರವತ್ತು ಪರ್ಸೆಂಟ್ರಿಂದ ಅರವತ್ತಾರು ಪರ್ಸೆಂಟ್ವರೆಗಿತ್ತು. ಕಿಶನ್ಗಂಜ್ ಜಿಲ್ಲೆಯಲ್ಲಿ ಮಧ್ಯಾಹ್ನ ಮೂರು ಗಂಟೆಯ ಹೊತ್ತಿಗೆ ಅರವತ್ತಾರು ಪಾಯಿಂಟ್ ಹತ್ತು ಪರ್ಸೆಂಟ್ ಮತದಾನ ದಾಖಲಾಗಿತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅಲ್ಲಿ ಮಧ್ಯಾಹ್ನ ಮೂರು ಗಂಟೆಯ ಹೊತ್ತಿಗೆ ಕೇವಲ ನಲವತ್ತೇಳು ಪಾಯಿಂಟ್ ಐದು ಐದು ಪರ್ಸೆಂಟ್ ಮತದಾನ ಆಗಿತ್ತು. ಅಂದ್ರೆ ಹತ್ತು ವರ್ಷಗಳ ಹಿಂದೆ ಎರಡ್ ಸಾವಿರದ ಹದಿನೈದರ ಚುನಾವಣೆಯಲ್ಲಿ ಅದು ಕಿಶನ್ಗಂಜ್ನಲ್ಲಿ ಒಟ್ಟು ಅರವತ್ನಾಲ್ಕು ಪಾಯಿಂಟ್ ಮೂರು ಒಂಬತ್ತರಷ್ಟು ಮತದಾನ ಆಗಿತ್ತು. ಈ ಬಾರಿ ಮಧ್ಯಾಹ್ನ ಮೂರು ಗಂಟೆಯ ಹೊತ್ತಿಗೆ ಎರಡ್ ಸಾವಿರದ ಹದಿನೈದರ ದಾಖಲೆಯನ್ನು ಮೀರಿ ಮತದಾನ ನಡೆದಿತ್ತು. ಕಿಶನ್ಗಂಜ್ ಜಿಲ್ಲೆಯಲ್ಲಿ ನಾಲ್ಕು ಸ್ಥಾನಗಳಿದ್ದು ಸಂಜೆ ಐದು ಗಂಟೆಗೆ ಮಾಹಿತಿ ಬರುವಂತ ಹೊತ್ತಿಗೆ ಅಲ್ಲಿನ ಮತದಾನ ಎಪ್ಪತ್ತಾರು ಪಾಯಿಂಟ್ ಎರಡು ಆರು ಪರ್ಸೆಂಟ್ಗಿಂತ ಹೆಚ್ಚಿತ್ತು. ಕತಿಹಾರ್ ಜಿಲ್ಲೆಯಲ್ಲಿ ಮಧ್ಯಾಹ್ನ ಮೂರು ಗಂಟೆ ಹೊತ್ತಿಗೆ ಅರವತ್ಮೂರು ಪಾಯಿಂಟ್ ಎಂಟು ಸೊನ್ನೆ ಪರ್ಸೆಂಟ್ ಮತದಾನ ದಾಖಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕತಿಹಾರ್ ಮಧ್ಯಾಹ್ನ ಮೂರು ಗಂಟೆ ಹೊತ್ತಿಗೆ ಕೇವಲ ನಲವತ್ಮೂರು ಪಾಯಿಂಟ್ ಒಂದು ಒಂದು ಪರ್ಸೆಂಟ್ ಮತದಾನ ಆಗಿತ್ತು. ಸಂಜೆ ಐದು ಗಂಟೆ ಹೊತ್ತಿಗೆ ಕತಿಹಾರ್ ಜಿಲ್ಲೆಯಲ್ಲಿ ಎಪ್ಪತ್ತೈದು ಪಾಯಿಂಟ್ ಎರಡು ಮೂರಷ್ಟು ಮತದಾನ ದಾಖಲಾಗಿತ್ತು. ಇನ್ನು ಜಮುಯಿಯಲ್ಲಿ ಅರವತ್ತೇಳು ಪಾಯಿಂಟ್ ಎಂಟು ಒಂದು ಪರ್ಸೆಂಟ್ರಷ್ಟು ಮತದಾನ ದಾಖಲಾಗಿತ್ತು. ಮತದಾನದಲ್ಲಿ ಏರಿಕೆಯ ಸುದ್ದಿಗಳು ಬರ್ತಾ ಇದ್ದ ಹಾಗೇನೆ ಎಲ್ಲಾ ಬಣಗಳು ತಮ್ಮ ಸರ್ಕಾರನೇ ಬರಲಿದೆ ಅಂತ ಹೇಳ್ಕೊಳ್ಳೋದಕ್ಕೆ ಶುರು ಮಾಡಿದ್ವು. ನವೆಂಬರ್ ಹತ್ತರ ಸಂಜೆ ಮುಖೇಶ್ ಸಾಹನಿ ಮಹಾಮೈತ್ರಿಕೂಟದ ಬಗ್ಗೆ ಅತೃಪ್ತರಾಗಿದ್ದಾರೆ ಅನ್ನುವಂಥ ವದಂತಿಗಳು ಕೂಡ ಹರಡತೊಡಗಿದ್ವು. ಈ ವದಂತಿಯನ್ನ ಸುದ್ದಿಯಾಗಿ ಹರಡೋದಿಕ್ಕೆ ವ್ಯವಸ್ಥಿತ ಯತ್ನ ಕೂಡ ನಡೀತು. ಇನ್ನು ಸ್ವತಃ ಮುಖೇಶ್ ಸಾಹನಿ ಅವರ ನಿರಾಕರಣೆಯ ನಂತರ ಕೂಡ ವದಂತಿ ಏನು ಕಡಿಮೆ ಆಗ್ಲಿಲ್ಲ. ಆದ್ರೆ ಆರ್ ಜೆ ಡಿಗೆ ಲಾಭ ಆಗೋದಕ್ಕೆ ವದಂತಿಗಳನ್ನ ಹರಡಲಾಗಿಲ್ಲ ಅನ್ನೋದು ಸ್ಪಷ್ಟ ಆಗಿತ್ತು. ನಿತೀಶ್ ಕುಮಾರ್ ಅವರ ಮತದಾರರು ಆರ್ ಜೆ ಡಿಗೆ ಬರುವಂತೆ ಮಾಡೋದಕ್ಕೆ ಈ ವದಂತಿಗಳನ್ನ ಹರಡ್ಲಾಗ್ತಾ ಇದೆ ಅಂತೆಲ್ಲ ಸುದ್ದಿ ಹರಡಿತ್ತು. ನಿತೀಶ್ ಕುಮಾರ್ ಅವರು ಲಲ್ಲನ್ ಸಿಂಗ್ ಅವರನ್ನ ಕೇಂದ್ರ ಸಚಿವ ಸಂಪುಟಕ್ಕೆ ರಾಜೀನಾಮೆಯನ್ನ ನೀಡುವಂತೆ ಕೇಳ್ಕೊಂಡಿದ್ದಾರೆ ಅನ್ನುವಂಥ ಸುದ್ದಿಯು ಕೂಡ ಹರಡ್ತು. ಇದೆಲ್ಲವೂ ಮತದಾನದ ಮೇಲೆ ಸ್ವಲ್ಪ ಪರಿಣಾಮ ಬೀರುವಂತಹ ಸಾಧ್ಯತೆ ಇದೆ. ಅದಕ್ಕಾಗಿಯೇ ಜೆ ಡಿ ಯು ಮತ್ತೆ ಬಿಜೆಪಿ ನಡುವೆ ಯಾವುದೇ ವ್ಯತ್ಯಾಸಗಳಿಲ್ಲ ಅಂತ ಬಿಂಬಿಸೋದಿಕ್ಕೆ ಹಲವಾರು ಪೋಸ್ಟರ್ಗಳನ್ನ ಬಿಡುಗಡೆ ಮಾಡಲಾಯಿತು. ಈ ವಿಷಯವನ್ನ ಎತ್ತಿ ತೋರಿಸೋದಿಕ್ಕೆ ಬಿಜೆಪಿಯು ಕೂಡ ವಿಭಿನ್ನ ಪೋಸ್ಟರ್ಗಳನ್ನ ಬಿಡುಗಡೆ ಮಾಡ್ತು. ಎರಡನೇ ಹಂತದಲ್ಲಿ ಬಿಜೆಪಿ ಮತ್ತೆ ಜೆ ಡಿ ಯು ಎರಡೂ ಕೂಡ ತಮ್ಮ ನಡುವೆ ಯಾವುದೇ ವ್ಯತ್ಯಾಸಗಳಿಲ್ಲ ಅಂತ ತೋರಿಸೋದಿಕ್ಕೆ ಎಲ್ಲಾ ಪ್ರಯತ್ನಗಳನ್ನು ಕೂಡ ಮಾಡಿದ್ವು. ಸಂಜೆ ನಾಲ್ಕು ಮೂವತ್ತಕ್ಕೆ ಜೆ ಡಿ ಯು ತನ್ನ ಟ್ವಿಟರ್ ಹ್ಯಾಂಡಲ್ನಲ್ಲಿ ಹಾಕಿರುವಂತಹ ಪೋಸ್ಟ್ನಲ್ಲಿ ಬಿಹಾರದಲ್ಲಿ ದಾಖಲೆ ಮತದಾನ ಆಗುತ್ತೆ, ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಮತದಾನ ಆಗಲಿದ್ದು ಅಭಿವೃದ್ಧಿಯ ವೇಗ ಹೆಚ್ಚಲಿದೆ ಅನ್ನೋದಕ್ಕೆ ಇದು ಪುರಾವೆ ಅಂತ ಬರೆಯಲಾಗಿದೆ. ಇದರೊಂದಿಗೆ Nitish Kumar J D U ಕಚೇರಿಗೆ ಭೇಟಿಯನ್ನ ನೀಡಿದಂಥ ವಿಡಿಯೋ ಕೂಡ ಇದೆ. ಈ ಚುನಾವಣೆಯಲ್ಲಿ ನಿತೀಶ್ ಕುಮಾರ್ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸಲಿಲ್ಲ, ಎನ್ ಡಿ ಎ ಕೂಡ ಒಂದೇ ಒಂದು ಪತ್ರಿಕಾಗೋಷ್ಠಿಯನ್ನ ನಡೆಸಲಿಲ್ಲ. ಹಾಗಿರುವಾಗ ಈ ವಿಡಿಯೋ ನಿತೀಶ್ ಕುಮಾರ್ ಸಂಪೂರ್ಣವಾಗಿ ಚೆನ್ನಾಗಿದ್ದಾರೆ ಅಂತ ತೋರಿಸುವಂತ ಒಂದು ಉದ್ದೇಶ ಆಗಿತ್ತಾ? ಹಾಗಾದ್ರೆ ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಆಗ್ತಾರಾ?
ಬಿಜೆಪಿ ಮತ್ತೆ ಜೆಡಿಯು ಎರಡಕ್ಕೂ ಕೂಡ ಮತ ಹಾಕಬೇಕು ಅನ್ನೋಂಥ ಒಂದು ಸಂದೇಶವನ್ನ ಮತದಾರರಿಗೆ ತಲುಪಿಸುವಂತಹ ಯತ್ನಗಳು ಸತತವಾಗಿ ನಡೆದಿದ್ವು. ಹಾಗಾದ್ರೆ ಮೊದಲ ಹಂತದಲ್ಲಿ ಎನ್ ಡಿ ಎ ಸೋಲು ಅನುಭವಿಸಿದೆ ಅನ್ನೋದರ ಸೂಚನೆ ಇದಾಗಿದೆಯಾ? ಎರಡನೇ ಹಂತದಲ್ಲಿ ಎಲ್ಲಾ ಸರಿದೂಗಿಸೋದಿಕ್ಕೆ ಎನ್ ಡಿ ಎ ಎಲ್ಲಾ ಪ್ರಯತ್ನಗಳನ್ನ ಮಾಡಿದೆಯಾ? ಮಧ್ಯಾಹ್ನ ಮೂರು ಗಂಟೆಯ ಹೊತ್ತಿಗೆ ಶಿವಹಾರ್, ಪೂರ್ವ ಚಂಪಾರಣ್ ಮತ್ತೆ ಪಶ್ಚಿಮ ಚಂಪಾರಣ್ ಅರವತ್ತೊಂದು ಪರ್ಸೆಂಟ್ಗಿಂತ ಹೆಚ್ಚು ಮತದಾನವನ್ನು ದಾಖಲಿಸಿದ್ವು. ಸಂಜೆ ಐದು ಗಂಟೆಗೆ ಡೇಟಾ ಬಂದಾಗ ಪೂರ್ವ ಚಂಪಾರಣ್ ಅರವತ್ತೊಂಬತ್ತು ಪಾಯಿಂಟ್ ಮೂರು ಒಂದು ಪರ್ಸೆಂಟ್ಗಿಂತ ಹೆಚ್ಚು ಮತದಾನವನ್ನು ದಾಖಲಿಸಿತ್ತು. ಪಶ್ಚಿಮ ಚಂಪಾರಣ್ ಅರವತ್ತೊಂಬತ್ತು ಪಾಯಿಂಟ್ ಸೊನ್ನೆ ಎರಡು ಪರ್ಸೆಂಟ್ಗಿಂತ ಹೆಚ್ಚು ಮತದಾನವನ್ನು ದಾಖಲಿಸಿತ್ತು. ಮೋತಿಹಾರ್ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು ಮತದಾನವನ್ನು ದಾಖಲಿಸಿತು. ಈ ಪ್ರದೇಶವನ್ನ ಬಿಜೆಪಿ ಭದ್ರಕೋಟೆ ಅಂತ ಪರಿಗಣಿಸಲಾಗಿದೆ. ಚಂಪಾರಣ್ನಲ್ಲಿ ಮಹಾಮೈತ್ರಿಕೂಟ ಮುನ್ನಡೆಯನ್ನು ಸಾಧಿಸಬಹುದು ಅನ್ನುವಂಥ ಹೇಳಿಕೆಗಳಿವೆ. ಈ ಪ್ರದೇಶದಲ್ಲಿ ಇಷ್ಟು ಹೆಚ್ಚಿನ ಮತದಾನದ ಮಹತ್ವ ಏನು? ಬಿಜೆಪಿ ಮತ್ತೆ ಜೆಡಿಯು ಮತದಾರರು ಅಷ್ಟೊಂದು ಉತ್ಸಾಹದಿಂದ ಬಂದಿದ್ದಾರಾ? ಮೊದಲ ಹಂತದಲ್ಲಿ ಆ ಉತ್ಸಾಹ ಇರ್ಲಿಲ್ವಾ ಅವರಲ್ಲಿ? ಇಲ್ಲದೆ ಇದ್ರೆ ಅದು ಯಾಕೆ ಇರ್ಲಿಲ್ಲ? ಹಾಗೆ ಈ ನಡುವೆ ಚುನಾವಣಾ ಆಯೋಗ ಬಿಡುಗಡೆ ಮಾಡಿದಂತಹ ಲಿಂಗಾಧಾರಿತ ಡೇಟಾ ಕೂಡ ಒಂದು ಹೊಸ ಚಿತ್ರಣವನ್ನು ನೀಡಿದೆ. ಬಿಹಾರದ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಮಹಿಳಾ ಮತದಾರರು ಪುರುಷರಿಗಿಂತ ಸುಮಾರು ಹತ್ತು ಪರ್ಸೆಂಟ್ ಹೆಚ್ಚು ಮತವನ್ನ ಚಲಾಯಿಸಿದ್ದಾರೆ. ಅಂದ್ರೆ ಒಟ್ಟಾರೆಯಾಗಿ ಮಹಿಳೆಯರ ಮತದಾನ ಎಪ್ಪತ್ತೊಂದು ಪಾಯಿಂಟ್ ಆರು ಪರ್ಸೆಂಟ್ ರಷ್ಟಿದ್ರೆ ಪುರುಷರ ಮತದಾನ ಅರವತ್ತೆರಡು ಪಾಯಿಂಟ್ ಎಂಟು ಪರ್ಸೆಂಟ್ ರಷ್ಟಿದೆ. ಮೊದಲ ಹಂತದಲ್ಲಿ ಮಹಿಳೆಯರ ಮತದಾನ ಅರವತ್ತೊಂಬತ್ತು ಪಾಯಿಂಟ್ ಸೊನ್ನೆ ನಾಲ್ಕು ಪರ್ಸೆಂಟ್, ಪುರುಷರು ಅರವತ್ತೊಂದು ಪಾಯಿಂಟ್ ಐದು ಆರು ಪರ್ಸೆಂಟ್ ಮತ್ತೆ ಎರಡನೇ ಹಂತದಲ್ಲಿ ಎಪ್ಪತ್ನಾಲ್ಕು ಪಾಯಿಂಟ್ ಸೊನ್ನೆ ಮೂರು ಪರ್ಸೆಂಟ್ ಮತ್ತೆ ಪುರುಷರು ಅರವತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ರಷ್ಟಿದೆ. ಈ ಹಿಂದೆ ಮಹಿಳೆಯರ ಮತದಾನ ಹೆಚ್ಚಿರೋದನ್ನ ನಿತೀಶ್ ಕುಮಾರ್ ಅವರ ಪರವಾದಂತಹ ಅಲೆ ಅಂತ ವಿಶ್ಲೇಷಿಸಲಾಗ್ತಾ ಇತ್ತು. ಆದ್ರೆ ಈ ಬಾರಿಯೂ ಈ ಒಂದು ಬೃಹತ್ ಏರಿಕೆ ಆ ವಾದವನ್ನು ಮತ್ತಷ್ಟು ಬಲಪಡಿಸುತ್ತಾ ಅಥವಾ ಇದು ಕೇವಲ ಹೆಚ್ಚಿದ ಜಾಗೃತಿಯ ಸಂಕೇತನ ಅನ್ನೋದು ಕೂಡ ದೊಡ್ಡ ಪ್ರಶ್ನೆ ಆಗಿದೆ. ನವೆಂಬರ್ ಹನ್ನೊಂದರಂದು ಬಿಹಾರದ ಇಪ್ಪತ್ತು ಜಿಲ್ಲೆಗಳಲ್ಲಿ ಮತದಾನ ನಡೀತು. ಸಂಜೆ ಐದು ಗಂಟೆ ಹೊತ್ತಿಗೆ ಕೇವಲ ಒಂದು ಜಿಲ್ಲೆಯಲ್ಲಿ ಅರವತ್ತು ಪರ್ಸೆಂಟ್ಗಿಂತ ಕಡಿಮೆ ಮತದಾನ ಆಗಿದೆ, ಅದು ನವಾಡ. ಅಲ್ಲಿ ಕೇವಲ ಐವತ್ತೇಳು ಪಾಯಿಂಟ್ ಒಂದು ಒಂದು ಪರ್ಸೆಂಟ್ ಮತದಾನ ದಾಖಲಾಗಿದೆ. ಉಳಿದ ಹತ್ತೊಂಬತ್ತು ಜಿಲ್ಲೆಗಳಲ್ಲಿ ಕನಿಷ್ಠ ಅರವತ್ತು ಪರ್ಸೆಂಟ್ ಮತ್ತೆ ಗರಿಷ್ಠ ಎಪ್ಪತ್ತಾರು ಪರ್ಸೆಂಟ್ಗಿಂತ ಹೆಚ್ಚು ಮತಗಳನ್ನು ದಾಖಲಿಸಿವೆ. ಸಂಜೆ ಐದು ಗಂಟೆ ಹೊತ್ತಿಗೆ ಕಿಶನ್ಗಂಜ್, ಪೂರ್ಣಿಯಾ, ಸುಪೌಲ್ ಮತ್ತೆ ಕತಿಹಾರ್, ಸೀಮಾಂಚಲ್ನ ಜಿಲ್ಲೆಗಳಲ್ಲಿ ಮತದಾನ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚಿತ್ತು. ಕತಿಹಾರ್ನಲ್ಲಿ ಏಳು ಸ್ಥಾನಗಳಿವೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಈ ಏಳು ಸ್ಥಾನಗಳಲ್ಲಿ ಬಿಜೆಪಿ ಮೂರು ಮತ್ತೆ ಜೆಡಿಯು ಒಂದು ಸ್ಥಾನವನ್ನ ಗೆದ್ದಿದೆ. ಮಹಾಮೈತ್ರಿಕೂಟ ಮೂರು ಸ್ಥಾನಗಳನ್ನ ಗೆದ್ದಿದೆ. ಕಿಶನ್ಗಂಜ್ ಜಿಲ್ಲೆಯಲ್ಲಿ ನಾಲ್ಕು ಸ್ಥಾನಗಳಿವೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎರಡು ಸ್ಥಾನಗಳು ಒ I C ಅವರ ಎ I M I M ಮತ್ತೆ ಎರಡು ಮಹಾಮೈತ್ರಿಕೂಟಕ್ಕೆ ಹೋಗಿವೆ. ಎನ್ ಡಿ ಎನ್ನ ಗೆಲ್ಲಿಸೋದಿಕ್ಕೆ ಇಷ್ಟೊಂದು ಪ್ರಮಾಣದಲ್ಲಿ ಮತದಾನವನ್ನ ಮಾಡಲಾಗಿದೆಯಾ? ಈ ಚುನಾವಣೆಯ ಉದ್ದಕ್ಕೂ ಮಾಧ್ಯಮಗಳು ನಿತೀಶ್ ಕುಮಾರ್ ಅಲೆಯನ್ನ ಎತ್ತಿ ತೋರಿಸಿದ್ವು. ಎರಡನೇ ಹಂತದ ಮತದಾನ ಇದನ್ನೇ ಸೂಚಿಸ್ತಾ ಇದೆಯಾ?
ಚುನಾವಣೆಗೂ ಮೊದಲು ವಿವಿಧ ಯೋಜನೆಗಳ ಅಡಿಯಲ್ಲಿ ಮೂರು ಸಾವಿರ ಕೋಟಿಯನ್ನು ವಿತರಿಸಲಾಗಿದೆ. ತೇಜಸ್ವಿ ಯಾದವ್ ಅವರು ಇಷ್ಟು ಹಣದ ವಿರುದ್ಧ ಗೆಲ್ತಾರಾ? ಅವ್ರೇನಾದ್ರೂ ಗೆದ್ರೆ ಅವ್ರ ಗೆಲುವು ಮೂರು ಸಾವಿರ ಕೋಟಿ ರಾಜಕೀಯದ ವಿರುದ್ಧವಾಗಿರತ್ತಾ? ಈ ಹಿಂದೆನೆ ಹೇಳ್ದ ಹಾಗೆ ಮತಗಟ್ಟೆಯ ಸಮೀಕ್ಷೆಗಳೆಲ್ಲವೂ ಕೂಡ ಎನ್ ಡಿ ಎ ಗೆಲುವಿನ ಸಾಧ್ಯತೆ ಬಗ್ಗೆನೇ ಒತ್ತಿ ಹೇಳಿವೆ. ಇನ್ನು ಈ ಮಡಿಲ ಮೀಡಿಯಾ ಯುಗದಲ್ಲಿ ಸರ್ಕಾರ ರಚನೆ ಆಗದೇ ಇದ್ರೂ ಕೂಡ ಎನ್ ಡಿ ಎ ಮುನ್ನಡೆಯನ್ನ ಸಾಧಿಸುತ್ತೆ ಅಂತ ಹೇಳುವಂತಹ ಒಂದು ಪ್ರವೃತ್ತಿ ಇಲ್ಲಿದೆ. ಆದ್ರೆ ಅದ್ರ ಹಿಂದೆ ನಡೀತಾ ಇರುವಂತಹ ಆಟ ಬೇರೆನೇ ಆಗಿರತ್ತೆ. ನಿಜವಾಗಿನೂ ಈ ಮೀಡಿಯಾಗಳು ಮತ್ತೆ ಸ್ಟುಡಿಯೋದಲ್ಲಿ ಕೂತ್ಕೊಂಡು ಮಾತಾಡಿದಂಥ ಈ ಪರಿಣಿತರು ಜನರ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ಆಗ್ರಹಿಸದೆ ಹೋಗಿದ್ದಾರಾ? ಅಥವಾ ಇದೆಲ್ಲವೂ ಎನ್ ಡಿ ಎ ಪರ ನಿರೂಪಣೆಯನ್ನ ಹೆಣೆಯುವಂತಹ ಕಟ್ಟ ಕಡೆಯ ಪ್ರಯತ್ನದ ಭಾಗ ಆಗಿತ್ತ? ಈ ಉತ್ತರಕ್ಕಾಗಿ ನಾವು ನವೆಂಬರ್ ಹದಿನಾಲ್ಕರವರೆಗೂ ಕಾಯಬೇಕಾಗಿದೆ. ವೀಕ್ಷಕರ, ಈ ಕುರಿತಾಗಿ ನೀವೇನು ಹೇಳ್ತೀರಿ? ನಿಮ್ಗೇನು ಅಭಿಪ್ರಾಯ ಇದೆ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.